ತುಂಬ ಸುಲಭವಾಗಿ ಮಾಡ್ಬೋದಂತ ದಿಂಡಿನಕಾಯಿ ಗೊಜ್ಜು ಮಾಡಿ ತೋರಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ದಿಂಡಿನಕಾಯಿಯಿಂದ ಗೊಜ್ಜು ಮಾಡ್ತಾಯಿದ್ದೀನಿ. ಅದಕ್ಕೆ ಕಾಯಿ, ಉಪ್ಪು, ಜೀರಿಗೆ ಮೆಣಸು, ದಿಂಡಿನಕಾಯಿ ಬೇಯಿಸಿ ತೊಗೊಳ್ಬೇಕು. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಒಂದು ಪಾತ್ರೆಯಲ್ಲಿ ನೀರಿಟ್ಟು ದಿಂಡಿನಕಾಯಿನ ಬೇಯಿಸ್ಕೊಳ್ಬೇಕು. ಚೆನ್ನಾಗಿ ಬೆಂದ ಮೇಲೆ ಅದರಿಂದ ರಸ ತೆಕ್ಕೊಳ್ಬೇಕು. ಬೆಂದಿದೆ ಇದು, ಆಫ್ ಮಾಡ್ತೀನಿ ಸ್ಟವ್ವು. ಒಂದು ಬಾಣಲಿ ತಗೊಂಡು ಜೀರಿಗೆ ಮೆಣಸು ಹಾಕಿದ್ದೀನಿ. ಸ್ವಲ್ಪ ತೆಂಗಿನೆಣ್ಣೆ ಹಾಕ್ಕೊಂಡು ಸ್ವಲ್ಪ ಹುರ್ಕೊಳ್ತೀನಿ ಉರಿ ಹೋಗಲಿಕ್ಕೆ. ದಿಂಡಿನಕಾಯಿ ತುಂಬ ಹುಳಿ ಇರುತ್ತೆ, ಹಾಗಾಗಿ ಸ್ವಲ್ಪ ಮೆಣಸು ಜಾಸ್ತಿ ಬೇಕಾಗುತ್ತೆ. ಖಾರ ನೋಡಿ ಬೇಕಾದಂಗೆ ಹಾಕ್ಕೊಳ್ಬೋದು. ಸಾಕು, ಇದು ಆಫ್ ಮಾಡ್ತೀನಿ ಸ್ಟವ್ವು. ಬೇಯಿಸಿರೋ ಮಾವಿನಕಾಯಿನ ಚೆನ್ನಾಗಿ ಗಿವ್ಚ್ಕೊಳ್ಬೇಕು. ಎಲ್ಲ ಗಿವ್ಚಿ ಈ ಬೀಜ ತೆಗೆದು ಹಾಕಬೇಕು. ಇದನ್ನೆಲ್ಲ ರುಬ್ಲಿಕ್ಕೆ ಹಾಕ್ಬೋದು. ಒಂದು ಮಿಕ್ಸಿ ಜಾರ್ ತೊಗೊಂಡು ಇದನ್ನು ಹಾಕ್ಕೊಳ್ತೀನಿ ಸಿಪ್ಪೆ ಸಮೇತ. ತೆಂಗಿನಕಾಯಿ ರಸ ಹಾಕ್ಕೊಂಡಿದ್ದಕ್ಕೇ ಕಾಯಿ ಹಾಕ್ಕೊಳ್ತೀನಿ. ಒಂದು ಬೌಲ್ ಖಾಲಿ ಕಾಯಿ ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಳ್ತೀನಿ, ಚೂರು ಬೆಲ್ಲ, ಜೀರಿಗೆ ಮೆಣಸು ಹಾಕ್ಕೊಳ್ತೀನಿ. ಇದನ್ನು ನುಣ್ಣಗೆ ರುಬ್ಬಿ ತರ್ತೀನಿ. ರುಬ್ಬಿದ್ದಾಗಿದೆ, ಈ ಪಾತ್ರೆಗೆ ಹಾಕ್ಕೊಳ್ತೀನಿ. ಸ್ವಲ್ಪ ನೀರು ಹಾಕ್ತೀನಿ. ಮಿಕ್ಸಿ ತೊಳೆದಿರೋ ನೀರು ಹಾಕ್ಕೊಳ್ತೀನಿ. ಜಾಸ್ತಿ ನೀರು ಬೇಡ, ಇದು ಸರಿ ಇದೆ. ಇದು ದಿಂಡಿನಕಾಯಿ ಆದ್ದರಿಂದ ತುಂಬ ಹುಳಿ ಇರುತ್ತೆ, ಹಾಗಾಗಿ ಖಾರ ಉಪ್ಪು ಎಲ್ಲ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಅವ್ರವ್ರ ರುಚಿಗೆ ನೋಡಿ ಹಾಕ್ಕೊಳ್ಬೋದು. ಗೊಜ್ಜಿಗೆ ಒಂದು ಒಗ್ಗರಣೆ ಮಾಡ್ಕೊಳ್ತೀನಿ. ಒಂದು ಬಾಣಲಿ ತಗೊಂಡು ಎಣ್ಣೆ ಹಾಕ್ಕೊಳ್ತೀನಿ, ತೆಂಗಿನೆಣ್ಣೆ. ನೀವು ಯಾವ ಎಣ್ಣೆ ಬೇಕೋ ಅದನ್ನು ಹಾಕ್ಕೊಳ್ಬೋದು. ಮೆಣಸು, ಸಾಸಿವೆ. ಸಾಸಿವೆ ಸಿಡಿದ ಮೇಲೆ ಒಂದು ಸಣ್ಣ ತುಂಡು ಹಿಂಗೆ ಹಾಕ್ಕೊಳ್ತೀನಿ. ನಾನು ಗಟ್ಟಿ ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆಯನ್ನು ಗೊಜ್ಜಿಗೆ ಹಾಕ್ಕೊಳ್ತೀನಿ. ಅದು ದಿಂಡಿನ ಹಣ್ಣು ಆದ್ದರಿಂದ ಅದರದ್ದು ಪರಿಮಳನೇ ಚೆನ್ನಾಗಿರುತ್ತೆ. ಹಿಂಗೆ ಹಾಕಿದಾಗ ಇನ್ನಷ್ಟು ರುಚಿಯಾಗುತ್ತೆ. ದಿನ ಸಾಂಬಾರು ಸಾರು ಎಲ್ಲ ಮಾಡಿ ತಿನ್ನುವ ಬದಲು ಇಂಥದ್ದೊಂದು ಗೊಜ್ಜು ಮಾಡಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಊಟನೂ ಸ್ವಲ್ಪ ಜಾಸ್ತಿ ಹಿಡಿಸುತ್ತೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. Thank you.